ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯ ಉದ್ಘಾಟಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ನಮ್ಮ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದವರು ಮತ್ತು ಜನಮೆಚ್ಚಿದ ನಾಯಕರು ಆದಂತ, ಮಾರ್ಗದರ್ಶಕರು ಆದಂತ ಡಾಕ್ಟರ್ ಸುಧಾಕರ್ ಸಾಹೇಬ್ರೆ, ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ಪಾತ್ರರಾದಂತ, ಇವತ್ತು ಅವಿಭಾಜ್ಯ ಕೋಲಾರ ಜಿಲ್ಲೆಯ ಬಲೆ ಜೋಡಿ ಅಥವಾ ಲವಾಕುಶ ಯಾರು ಅಂದ್ರೆ ಅದು ಕೊತ್ತೂರು ಮಂಜುನಾಥ್ ಮತ್ತು ಸುಧಾಕರ್ ಅಂತ ಹೇಳ್ತಾರೆ. ಹೀಗಾಗಿ ಜೋಡೆತ್ತುಗಳು ಅಂತ ಕೂಡ ಹೇಳ್ತಾರೆ ಕೊತ್ತೂರು ಮಂಜುನಾಥ್ ರವರ. ಅದು ಇದು ಕೊಟ್ಟದ್ದು ಮಂಡ್ಯಗೆ ಡಿಕೆ ಮತ್ತು ಈಗ ಇವತ್ತಿನ ಈ ಸಭೆಯ ಕೇಂದ್ರ ಬಿಂದು ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ, ನಮ್ಮೆಲ್ಲರ ಪ್ರೀತಿಯ ಯುವ ಮುಖಂಡರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ತಳಮಟ್ಟದಿಂದ ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಕೆಲಸ ಮಾಡಿ ರಾಜ್ಯ ಯುವ ಕಾಂಗ್ರೆಸ್ನ ಕೃಷ್ಣ ಬೈರೇಗೌಡರು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಅವ್ರ ಜೊತೆಗೆ ಕೆಲಸ ಮಾಡಿ, ತದನಂತರ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಈಗ ಬೆಂಗಳೂರು ಕೇಂದ್ರ ನಗರ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ಭವಿಷ್ಯದ ಪಾರ್ಲಿಮೆಂಟಿನ ಸದಸ್ಯರಾದಂಥ ಗೌತಮ್ ರವರ, ಮುಳಬಾಗಿಲು ಕ್ಷೇತ್ರದ 2023ರ ವಿಧಾನಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತ ಆದಿನಾರಾಯಣರವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಎರಡೂ ಬ್ಲಾಕಿನ ಅಧ್ಯಕ್ಷರುಗಳೇ, ಎರಡೂ ಬ್ಲಾಕಿನ ಪಿಸಿಸಿಯ ಸದಸ್ಯರುಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಅವರು ಮತ್ತು ಸುಧಾಕರ್ ಅವರ ನೇತೃತ್ವದಲ್ಲಿ, ನಜೀರ್ ಅಹಮದ್ ರವರ ನೇತೃತ್ವದಲ್ಲಿ ಜಿಲ್ಲೆಯ ಮಾಲೂರಿನ ಶಾಸಕರು, ಬಂಗಾರಪೇಟೆಯ ಶಾಸಕರು, ನಾವೆಲ್ಲ ಕೂಡ ಅಭ್ಯರ್ಥಿಯೊಂದಿಗೆ ಕುರುಡುಮಲೆಯಲ್ಲಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿ, ತದನಂತರ ಮುಳಬಾಗಿಲಿನ ಹೈದರಾಲಿ ದರ್ಗಕ್ಕೆ ಹೋಗಿ ಅಲ್ಲಿ ಫಾತಹೆ ಮಾಡಿ, ಅಲ್ಲಿಂದ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತದನಂತರ ಮುಳಬಾಗಿಲಿನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ಆಶೀರ್ವಾದವನ್ನು ಪಡ್ಕೊಂಡು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದೇ ರೀತಿಯ ಒಂದು ಸಭೆಯನ್ನು ಮುಗಿಸಿ ಬರೋದು ತಡ ಆಯಿತು. ಆದರೂ ಕೂಡ ಕೇವಲ 24 ಗಂಟೆಯಲ್ಲಿ ನಿನ್ನೆ ದಿವಸ ಬೈರತಿ ಸುರೇಶ್ ಅವರ ಮನೆಯಲ್ಲಿ ಸೇರಿ ನಾಳೆ ದಿವಸ ಪೂಜೆಗಳನ್ನು ಮಾಡಬೇಕು, ಮುಳಬಾಗಿಲು ಮತ್ತು ಚಿಂತಾಮಣಿಯ ಸಭೆಯನ್ನು ಕೂಡ ಕಾರ್ಯಕರ್ತರ ಸಭೆಯನ್ನು ನಡೆಸಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರಿಂದ ಅಲ್ಲೇ ಇದ್ದಂತ ನಮ್ಮ ಸುಧಾಕರ್ ಅಣ್ಣವರ ಹಿರಿಯ ಸಹೋದರ ಬಾಲಾಜಿ ಅಣ್ಣವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ಸಭೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಅವರು ಅಲ್ಲಿಂದ ಕೂತಲ್ಲಿಂದ ಎಲ್ಲರಿಗೂ ಕೂಡ ಮಾತನಾಡಿದ್ರು. ಅದರ ಪರಿಣಾಮ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ. ಇದೊಂದು ವಿಶೇಷವಾದಂತ ಸಂದರ್ಭ. ಇಡೀ ಭಾರತ ದೇಶ ಇವತ್ತು ಲೋಕಸಭೆಯ ಚುನಾವಣೆಗೆ ಹೋಗ್ತಾ ಇದೆ. ಇಡೀ ಭಾರತ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕರ್ನಾಟಕದ ಕಡೆಗೆ ನೋಡ್ತಾ ಇದ್ದಾರೆ. ಕಾರಣ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಂಕಷ್ಟದ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಪುನಶ್ಚೇತನ ಆಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು ಇತಿಹಾಸ ಹೇಳ್ತಿದೆ. ಹಂಗಾಗಿ ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇರೋದ್ರಿಂದ ಯಾವ ರೀತಿ ಹಿಂದೆ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಾಗ ಇಂದಿರಾ ಗಾಂಧಿ ಅವರು ಸ್ವತಃ ಚುನಾವಣೆಯಲ್ಲಿ ಸೋತಾಗ ಅವತ್ತು ದೇವರಾಜ ಅರಸರ ನಾಯಕತ್ವದಲ್ಲಿ ಇಂದಿರಾ ಗಾಂಧಿ ಅವರನ್ನ ಚಿಕ್ಕಮಗಳೂರಿಗೆ ಕರೆತಂದು ಇಲ್ಲಿ ಚುನಾವಣೆ ನಿಲ್ಲಿಸಿ ಗೆಲ್ಲಿಸ್ಕಳಿಸಿದಂತಹ ಉದಾಹರಣೆ ಮತ್ತು ಸೋನಿಯಾ ಗಾಂಧಿ ಅವರನ್ನ ಬಳ್ಳಾರಿ ಕರ್ಕೊಂಡ್ಬಂದು ಇಲ್ಲಿ ಗೆಲ್ಲಿಸ್ಕಳಿಸಿದಂತ ಉದಾಹರಣೆ ಇವೆಲ್ಲವೂ ಕೂಡ ನಮ್ಮ ಮುಂದೆ ಇದೆ. ಹಂಗಾಗಿ ಇವತ್ತು ಕರ್ನಾಟಕದ ಕಡೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇವತ್ತು 28 ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯ ನಾಯಕರ ನೇತೃತ್ವದಲ್ಲಿ ಅತ್ಯಂತ ಉತ್ತಮವಾದಂತ, ವಿಶೇಷವಾಗಿ ಬಹುಶಃ ಹಿಂದೆ ಯಾವತ್ತೂ ಆಗಿತ್ತೇನೋ ಗೊತ್ತಿಲ್ಲ, ನಾವು ಕಂಡಂಗೆ ಕಳೆದ 30 ವರ್ಷಗಳಲ್ಲಿ ನಾವೆಲ್ಲ ಸಕ್ರಿಯವಾಗಿ ಬಂದ ಮೇಲೆ ಇಷ್ಟು ಯುವ ಮುಖಗಳಿಗೆ ಯಾವತ್ತೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. 28 ಕ್ಷೇತ್ರಗಳಲ್ಲಿ ಬಹುಶಃ 20ಕ್ಕೂ ಹೆಚ್ಚು ಇವತ್ತು ಯುವ ಮುಖಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಭವಿಷ್ಯದ ನಾಯಕರನ್ನ ತಯಾರು ಮಾಡ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮಾನ್ಯ ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ವಿಶೇಷವಾಗಿ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ಇವರ ತೀರ್ಮಾನದಿಂದ, ಸುರ್ಜೇವಾಲಾ ಸಾಹೇಬರ ತೀರ್ಮಾನದಿಂದ ಯುವಕರಿಗೆ ಇವತ್ತು ಹೆಚ್ಚು ಅವಕಾಶವನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯ ಕೋಲಾರ ಕಡೆ ನೋಡ್ತಾ ಇತ್ತು. ಕೋಲಾರದಲ್ಲಿ ವಿಶೇಷವಾದಂತ ವಾತಾವರಣ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗ್ಬೋದು ಏನಾಗ್ಬೋದು, ಯಾರು ಅಭ್ಯರ್ಥಿ ಬರ್ಬೋದು ಅಂತೇಳಿ. ಇವತ್ತು ಒಂದು ಉತ್ತಮವಾದಂತ ಅಭ್ಯರ್ಥಿ, ನಾನು ಆಗ್ಲೇ ಹೇಳಿದಾಗೆ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ರು. ಬಹುಶಃ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಇಲ್ಲಿ ಅಭ್ಯರ್ಥಿ ಆಗಬಹುದು, ನಾನು ಮುಂದೆ ಚುನಾವಣೆಗೆ ಇಲ್ಲಿ ಹೋಗ್ಬೇಕಾಗ್ಬಹುದು ಅಂತೇಳಿ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಬ್ಬ ಯುವಕ, ವಿದ್ಯಾವಂತ, BE ಪದವೀಧರರು, ಪಕ್ಷದಲ್ಲಿ ತಳಮಟ್ಟದಿಂದ ಕೆಲಸ ಮಾಡಿದಂತವರನ್ನ ಗುರುತಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರನ್ನು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು DK Suresh ಅವರು ಮತ್ತು ನಮ್ಮ ಸುಧಾಕರ್ ಅವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಹಿರಿಯ ಮುಖಂಡರ ಮೇಲೆ ಇದೆ. ಇವತ್ತು ಇಲ್ಲಿ ಗೆಲ್ತಕ್ಕಂಥ ಅವಕಾಶಗಳು ಕೂಡ ಹೆಚ್ಚಿಗೆ ಇದ್ದಾವೆ. ಯಾಕೆ ಅವಕಾಶಗಳು ಹೆಚ್ಚಿಗೆ ಇದ್ದಾವೆ ಅಂದ್ರೆ, 17 ಪಾರ್ಲಿಮೆಂಟ್ ಚುನಾವಣೆ ಇಲ್ಲಿವರೆಗೂ ಕೂಡ ದೇಶದಲ್ಲಿ ನಡೆದಿದೆ. 17 ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 15 ಪಾರ್ಲಿಮೆಂಟ್ ಚುನಾವಣೆ ಕೋಲಾರ ಲೋಕಸಭೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಂಥವ್ರು ಕಾಲ ಕಾಲಕ್ಕೆ ಗೆದ್ದು ಹೋಗಿರ್ತಕ್ಕಂಥ ಉದಾಹರಣೆ ಇದೆ. ಕೇವಲ 2 ಸಂದರ್ಭದಲ್ಲಿ 85ರಲ್ಲಿ ಮತ್ತು ಮೊನ್ನೆ 2019ರಲ್ಲಿ 2 ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿರ್ತಕ್ಕಂಥ ಉದಾಹರಣೆ ಇದೆ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರ ಮೊದಲನೇ ಕ್ಷೇತ್ರ ಇದೆ ಅಂದ್ರೆ ಅದು ಕೋಲಾರ ವಿಧಾನಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ. ಇವತ್ತು ನಮ್ಮ ವಿರೋಧಿಗಳು ಅಲೆಯಲ್ಲಿ ತೇಲ್ತಾ ಇದ್ದಾರೆ. ಏನ್ ಅಲೆ ಅಂತ ಹೇಳ್ತೀವಿ? ಅಲ್ಲಲ್ಲ, ಸ್ವಪ್ನ, ಇದೇನೋ ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿ JDS ನಾವು ಒಂದಾಗ್ಬಿಟ್ಟಿದೀವಿ, ನಾವು ಕನಸು ಕಾಣ್ತಾ ಇದ್ದಾರೆ, ನಾವು ಹಗಲು ಕನಸು ಕಾಣ್ತಾ ಇದ್ದಾರೆ, ಏನು ನಾವು ಗೆಲ್ತೀವಿ ಅಂತ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ರು ನಮ್ಗಂತೂ ಗೊತ್ತಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಬಹಳ ಹಿಂದೆನೆ ಹೇಳಿದ್ರು, 2013ರ ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ರು, 2018ರ ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ರು, JDS ಪಕ್ಷ ಅದು ತಂದೆ ಮಕ್ಕಳ ಪಕ್ಷ, ಒಂದು ಕುಟುಂಬದ ಪಕ್ಷ ಮತ್ತು ಬಿಜೆಪಿಯ ಬಿ ಟೀಮ್ ಅಂತ ಹೇಳಿ. ಅವತ್ತು ಬಹಳ ಕಡಾಖಂಡಿತವಾಗಿ JDS ನ ನಾಯಕರು, ಮಾಜಿ ಪ್ರಧಾನಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಕಾಂಗ್ರೆಸ್ನವರು ನಮ್ಮನ್ನ ಬಿಜೆಪಿಯ ಬಿ ಟೀಮ್ ಅಂತ ಹೇಳ್ತಾರೆ. ನಾವು ಯಾವುದೇ ಕಾರಣಕ್ಕೂ ಆ ಬಿಜೆಪಿಯ ಬಿ ಟೀಮ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷದ ಜೊತೆಗೇ ಇದೆ ಸೆಕ್ಯುಲರ್ ಅಂತಕ್ಕಂಥದ್ದು. ನಾವು ಸೆಕ್ಯುಲರ್ ಅನ್ನ ಉಳಿಸ್ಲಿಕ್ಕೆ, ಸೆಕ್ಯುಲರ್ ಅನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ, ಈ ಪಕ್ಷವನ್ನ ಯಾವುದೇ ರೀತಿಯಲ್ಲಿ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ತಯಾರಿದ್ದೀವಿ ಅಂತ ಹೇಳಿದಂತವರು ಇವತ್ತು ಕೇವಲ ಅವರ ಪಕ್ಷದ ಅಸ್ತಿತ್ವಕ್ಕಾಗಿ, ಇವತ್ತು ಕೇವಲ ಅವರ ಕುಟುಂಬದ ರಾಜಕೀಯದ ಅಸ್ತಿತ್ವಕ್ಕಾಗಿ ಇವತ್ತು ಬಿಜೆಪಿಯ ಜೊತೆ ಜೀವನ ಪರ್ಯಂತ ವಿರೋಧ ಮಾಡ್ಕೊಂಡ್ ಬಂದಂತ ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಏನ್ ಪಡ್ಕೊಂಡ್ರು ಅಂದ್ರೆ, ನಮ್ ಜೊತೆ ಹೊಂದಾಣಿಕೆ ಇದ್ದಾಗ 9 ಸೀಟ್ ಕೇಳಿದ್ರು. ನಮ್ ಜೊತೆ ಹೊಂದಾಣಿಕೆ ಇದ್ದಾಗ ಎಷ್ಟು ಕೇಳಿದ್ರು? 9 ಸೀಟ್ ಕೇಳಿದ್ರು. ಇವತ್ತೆಷ್ಟು ಸೀಟ್ ಕೊಟ್ಟಿದ್ದಾರೆ ಅವ್ರಿಗೆ? ಕೇವಲ 3 ಸೀಟು. ಇನ್ನೊಂದು ಬಿಜೆಪಿಯ ಹೆಸರಿನಲ್ಲಿ ನಿಂತಿರ್ತಕ್ಕಂಥ ಅವರ ಅಳಿಯ CN Manjunath ಸೇರಿದ್ರೆ 4 ಸೀಟು. ಆ 4 ಸೀಟಲ್ಲಿ 3 ಸೀಟ್ ಅವ್ರ ಕುಟುಂಬದವ್ರಿಗೆ. ಯಾರಿಗಾಗಿ ಹೊಂದಾಣಿಕೆ? ಕುಟುಂಬಕ್ಕಾಗ, ಪಕ್ಷಕ್ಕಾಗ, ಪಕ್ಷದ ಕಾರ್ಯಕರ್ತರಿಗಾಗ, ಅಥವಾ ನಿಮ್ಮ ತತ್ವ ಸಿದ್ಧಾಂತಗಳಿಗಾಗ? ಯಾರಿಗಾಗಿ ಹೊಂದಾಣಿಕೆ ಅಂದ್ರೆ ಇದು ಜಗಚ್ಚಾಹಿರು, ಎಲ್ಲರೂ ಗೊತ್ತಿದೆ. ಈ ಹೊಂದಾಣಿಕೆ ನಿಮ್ಮ ಕುಟುಂಬದ ಅಧಿಕಾರದ ಅಸ್ತಿತ್ವಕ್ಕೆ ಮತ್ತು ನಿಮ್ಮ ಕುಟುಂಬದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಮಾತ್ರ ಅಂತ. ಅಂತ ಒಂದು ವಾತಾವರಣದಲ್ಲಿ ಇವತ್ತು ಈ ಕ್ಷೇತ್ರವನ್ನ JDSನವರು ಉಳಿಸ್ಕೊಂಡಿದ್ದಾರೆ. ಇವತ್ತು JDS ಮತ್ತು ಬಿಜೆಪಿಯ ಸಮನ್ವಯತೆ ಸಭೆ ನಿನ್ನೆ ದಿವಸ ಕೋಲಾರದಲ್ಲಿ ನಡೀತದೆ. JDSನವರು ಬಿಜೆಪಿಯ ಶಲ್ಯಗಳು, ಬಿಜೆಪಿಯವರು JDSನ ಶಲ್ಯಗಳು ಹಾಕೊಂಡು ಇವರೆಲ್ಲ ಒಂದು ರೀತಿಯ ನಾಟಕ ಮಾಡೋದಕ್ಕೆ ಹೊರಟಿದ್ದಾರೆ, ಜನರನ್ನ ಯಾಮಾರಿಸೋದಕ್ಕೆ ಹೊರಟಿದ್ದಾರೆ. ಅಲ್ಲಿ ಕೆಲವರು ಮಾತನಾಡುವಾಗ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಹೊರಗಿನವರು, ನಮ್ಮ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ. ಆದ್ರೆ ಅದೇ ವೇದಿಕೆಯಲ್ಲಿ 3 ಜನ, ಆ ಸಮನ್ವಯ ಸಮಿತಿಯಲ್ಲಿದ್ದಂತ 3 ಜನ ಮಾಜಿ ಶಾಸಕರುಗಳು, ಇದೇ ಕ್ಷೇತ್ರದ ಮಾಜಿ ಶಾಸಕರು, 2 ಬಾರಿ ಶಾಸಕರಾದಂತವರು, ಯಾವ ಊರಿನವರು ಅವರು? ಅವ್ರಿಗೂ ಚಿಂತಾಮಣಿಗೆ ಏನ್ ಸಂಬಂಧ? ಮತ್ತು ಕೋಲಾರ ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ವರ್ತೂರ್ ಪ್ರಕಾಶ್ ಅವ್ರಿಗೂ ಕೋಲಾರ್ಗೆ ಏನ್ ಸಂಬಂಧ? ಮಾಲೂರು ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ಕೋಡಹಳ್ಳಿ ಮಂಜು ಅವರು, ಅವ್ರಿಗೂ ಮಾಲೂರ್ಗೆ ಕೋಲಾರ ಜಿಲ್ಲೆಗೆ ಏನ್ ಸಂಬಂಧ? ಇವರು ಹೊರಗಿನವರು ಅಂತ ಹೇಳ್ತಾರೆ. ಶ್ರೀನಿವಾಸ ಇವರು ಇವತ್ತು ನಮ್ಮ ಅಭ್ಯರ್ಥಿಯ ಬಗ್ಗೆ ಬಟ್ಟು ಮಾಡಿ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ. ಯಾರು ಇದನ್ನ ಪ್ರಶ್ನೆ ಮಾಡೋದು ಅಂದ್ರೆ ಮುಳಬಾಗಲ್ ಕ್ಷೇತ್ರದ ಹಾಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಹಂಗಾರೆ ಮುಳಬಾಗಲ್ನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ ನಿಲ್ಲೋದಿಕ್ಕೆ? ಒಂದು ಆಮೇಲೆ ಈ ಹೊರಗಿನವರನ್ನ ತಂದು ಇಲ್ಲಿ ಬೀಜ ಹಾಕಿದ್ದೇ ಜನತಾದಳದವರು. ಒಂದು JK Krishnareddy ಅವರು ಹೊರಗಿನವರು, ಮಾಲೂರು ಕೋಡಹಳ್ಳಿ ಮಂಜುನಾಥ್ ಹೊರಗಿನವರು, ನನ್ನ ಮೇಲೆ ಹಿಂದೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಿಂತು ಗೆದ್ದಂತ CR ಮನೋರು ಹೊರಗಿನವರು. ಇವರು 3 ಜನ ಜನತಾದಳದವ್ರೆ. ಹೊರಗಿನವರು ತಂದಾಕಂತ ಸಂಪ್ರದಾಯ ಮಾಡಿದ್ದೆ ಅವರು. ಅವ್ರು ಇವತ್ತು ನಮ್ಮನ್ನ ಪ್ರಶ್ನೆ ಕೇಳ್ತಾರೆ, ಇವ್ರು ಹೊರಗಿನವ್ರು ತಂದಾಕಿದ್ದಾರೆ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ ಅವರ ದ್ವಂದ್ವ ನಿಲುವುಗಳನ್ನ. ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಉತ್ತಮವಾದಂತ ಅಭ್ಯರ್ಥಿ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಸುಧಾಕರ್ ಅಣ್ಣವರು ಮತ್ತು ಬೈರತಿ ಸುರೇಶ್ ಅವರು ಈ ಚುನಾವಣೆ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ನಾವು ಗೆಲ್ಲಿಸಲೇಬೇಕು. ಅದರಲ್ಲೂ ವಿಶೇಷವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಸುಧಾಕರ್ ಅಣ್ಣವರು ನಾಯಕತ್ವ, ಬಹುಶಃ ಸುಧಾಕರ್ ಅಂತಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್. ಸುಧಾಕರ್ಗೆ ಪರ್ಯಾಯ ಪದ ಏನಂದ್ರೆ ಅಭಿವೃದ್ಧಿ, ಅಭಿವೃದ್ಧಿಗೆ ಪರ್ಯಾಯ ಪದ ಅಂದ್ರೆ ಸುಧಾಕರ್. ಅದು ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. 10 ವರ್ಷಗಳ ಕಾಲ ಈ ಕ್ಷೇತ್ರ ಸುಧಾಕರ್ ಅವರನ್ನು ಕಳ್ಕೊಂಡು ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿತ್ತು, ಇವತ್ತು ಚಿಂತಾಮಣಿ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಯಿತು, ಇವೆಲ್ಲವೂ ಕೂಡ ನಾವು ನೀವು ಎಲ್ಲರೂ ನೋಡಿದ್ದಾರೆ, ಜನಸಾಮಾನ್ಯರು ನೋಡಿದ್ದಾರೆ, ಯಾವುದೇ ಪಕ್ಷಕ್ಕೆ ಸೇರದೇ ಇರೋರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ಕೇವಲ ಅವರು 10 ತಿಂಗಳಾಗಿರೋ ಶಾಸಕರಾಗಿ, ಮಂತ್ರಿಯಾಗಿ ಅವ್ರು ನಮ್ ಜೊತೆ ಕೂತ್ಕೊಳ್ತಾರೆ. ಕೆಲವು ಸಂದರ್ಭದಲ್ಲಿ ಅವ್ರು ಫ್ರೀ ಆಗಿದ್ದಾಗ ನಮ್ಮನ್ನ, ಮಂಜುನ, ನಮ್ಮೆಲ್ಲ ಶಾಸಕರು ಕೂರಿಸಿ ಚಿಂತಾಮಣಿಯ ಮುಂದಿನ ಚಿಂತಾಮಣಿ ಹೆಂಗಿರ್ಬೇಕು, ಯಾವ ರೀತಿ ನಾನು ಕನಸು ಕಂಡಿದ್ದೀನಿ ನನ್ನ ಚಿಂತಾಮಣಿಯನ್ನ ಅಂತ ಅವ್ರು ಹೇಳ್ತಾ ಹೋದ್ರೆ ನಮಗೆ ನಾಚಿಕೆ ಆಗ್ತದೆ. ಏನಪ್ಪಾ ಇಷ್ಟೆಲ್ಲ ಮಾಡಕ್ ಹೊರಟಿದಾರಲ್ಲ, ಈ ಚಿಂತಾಮಣಿಯನ್ನ ಕೋಲಾರದವ್ರು ಬಂದು ನೋಡಿ ಹೋದ್ರೆ ನಮಗೆ ಅವ್ರು ಏನ್ ಹೇಳ್ತಾರೆ, ಕೋಲಾರದವ್ರು ಏನ್ ಪ್ರಶ್ನೆ ಹಾಕ್ಬೋದು. ನಾವು ಅವಾಗ ಇವ್ರಿಗೆ ಹೇಳ್ತೀವಿ, ಸರ್ ನೀವೇನಾದ್ರೂ ಮಾಡ್ಕೊಳ್ಳಿ ಸರ್ ಚಿಂತಾಮಣಿಗೆ, ನೀವು 100 ರೂಪಾಯಿ ಚಿಂತಾಮಣಿ ಮಾಡುವಾಗ ನಮ್ಮೊಂದು 50 ರೂಪಾಯಿ ಕೋಲಾರ ಕೊಡಿಸಿ ಅಂತ ಕೇಳ್ತೀವಿ. ಅಂತ ಒಬ್ಬ ನಾಯಕರು ಅವರು ಸುಧಾಕರ್ ಸರ್. ಇದು ವಾಸ್ತವಾಂಶ, ಮನಸ್ಸು ಬಿಚ್ಚಿ ಮಾತಾಡ್ಬೇಕು. ನೀವೇನಾದ್ರೂ ಮಾಡಿ ಚಿಂತಾಮಣಿ ಮಾಡುವಾಗ ಕೋಲಾರ ಮರಿಬೇಡಿ, ನಾವು ನಿಮ್ ಜೊತೆಯಲ್ಲಿದ್ದೀವಿ, ನಿಮ್ಮ ಕುಟುಂಬದಲ್ಲಿ ನಾವು ಕೂಡ ಮಂಜಣ್ಣ ನಾವು ಕೂಡ ಒಬ್ಬ ಅಣ್ಣ ತಮ್ಮದನ್ನು ತಿಳ್ಕೊಂಡು ನಿಮ್ಮ ಚಿಂತಾಮಣಿಯನ್ನ ತೆಗೆದುಕೊಳ್ಳೋ ಅಭಿವೃದ್ಧಿ ತೆಗೆದುಕೊಂಡು ಹೋದಾಗ ಕೋಲಾರನ್ನು ಕೂಡ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದ್ವಿ. ಅಂತ ಒಬ್ಬ ಮಹಾನ್ ನಾಯಕರನ್ನ ಪಡೆದಂತ ಚಿಂತಾಮಣಿ ಇವತ್ತು ನಾವೆಲ್ಲ ಕೂಡ ಪುಣ್ಯವಂತರು. ಭ್ರಷ್ಟಾಚಾರ ಮುಕ್ತ ಆಡಳಿತ. ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರಕ್ಕೂ ಸುಧಾಕರ್ಗೂ ಸಂಬಂಧನೇ ಇಲ್ಲ, ಬೆಂಕಿ ಇದ್ದಂಗೆ. ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲೇಬಾರದು. ಹೌದಾ ಇಲ್ಲ? ಹೌದಾ ಇಲ್ಲಪ್ಪ? ಇವತ್ತು ಇಂಥ ಒಬ್ಬ ನಾಯಕರನ್ನ ಪಡ್ಕೊಂಡಂತ ಕಾಂಗ್ರೆಸ್ ಪಕ್ಷ ಬಹುಶಃ ಇವತ್ತು ಅವಿಭಾಜ್ಯ ಜಿಲ್ಲೆ ಬೇರೆ ಬೇರೆ ತಾಂತ್ರಿಕ ಕಾರಣಗಳಿಂದ ಇವತ್ತು ಬೇರೆ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ರೂ ಕೂಡ ಇವತ್ತು ನಾವು ಮಾನಸಿಕವಾಗಿ ದೈಹಿಕವಾಗಿ ಬೇರೆ ಆದ್ರೂ ಕೂಡ ಮಾನಸಿಕವಾಗಿ ನಾವ್ಯಾರು ಕೂಡ ಇನ್ನೂ ಬೇರೆ ಆಗಿಲ್ಲ. ನಾವೆಲ್ಲ ಕೂಡ ಇನ್ನು ಅವಿಭಾಜ್ಯ ಕೋಲಾರ ಜಿಲ್ಲೆಯವರೇ ಅಂತಕ್ಕಂಥ ಭಾವನೆ. ಅದರಲ್ಲೂ ವಿಶೇಷವಾಗಿ ಚಿಂತಾಮಣಿ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕಿಂತ ಹೆಚ್ಚು ಒಡನಾಟ ಕೋಲಾರಕ್ಕೇನೆ, ಹೆಚ್ಚು ಸಂಬಂಧಗಳು ಕೂಡ ಕೋಲಾರಕ್ಕೇನೆ. ವಿಶೇಷವಾಗಿ ನಮ್ಮ ಕೈವಾರ ಕಸ್ಬಾ ಇವೆಲ್ಲ ಕೂಡ ಹೆಚ್ಚು ಸಂಬಂಧ ಕೋಲಾರಕ್ಕೇನೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಅವಿಭಾಜ್ಯ ಜಿಲ್ಲೆಯ ನಾಯಕರನ್ನ ನಾವು ಮುಂದೆ ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಈ ರಾಜ್ಯಕ್ಕೆ ನಾಯಕತ್ವವನ್ನು ಕೊಡ್ತಕ್ಕಂಥ ಶಕ್ತಿ ಮತ್ತು ಎಲ್ಲ ಯುಕ್ತಿ ಇರ್ತಕ್ಕಂಥ ಒಬ್ಬ ನಾಯಕರು ಇವತ್ತು ನಮ್ಮ ಸುಧಾಕರ್ ಸಾಹೇಬ್.
ಇವತ್ತು ಅವರು ನಾವು ಎಲ್ಲ ಕೂಡ ಸೇರಿ ಮಾನ್ಯ ಗೌತಮ್ ರವರನ್ನ ಕರ್ಕೊಂಡ್ ಬಂದಿದ್ದೀವಿ. ನೀವೆಲ್ಲ ಕೂಡ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಮತ್ತು ಇವತ್ತು ಬಿಜೆಪಿಯವರು, ಕಾಂಗ್ರೆಸ್ ಪಕ್ಷ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅವರು ಬಿಜೆಪಿಯವರು? ಇವತ್ತು ಅವತ್ತಿದ್ದಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹೇಳಿದ್ರು, ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಆಶ್ವಾಸನೆ ಏನಿದೆ, ಇದನ್ನು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರೇ ಬಂದ್ರು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಆಶ್ವಾಸನೆಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡಿ ನೀವು ಓಟ್ ತಗೊಳ್ಳೋದಕ್ಕೆ ಇವೆಲ್ಲ ಕೂಡ ತಂತ್ರ ಮಾಡ್ತಾ ಇದ್ದಾರೆ, ಕುತಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳಷ್ಟು ಪ್ರಚಾರವನ್ನ ಮಾಡಿದ್ರು. ಆದ್ರೆ ಜನ ಅವರ ಪ್ರಚಾರಕ್ಕೆ ಹೋಗೊಡ್ಲಿಲ್ಲ. ಜನಕ್ಕೆ ವಿಶೇಷವಾದಂತ ನಂಬಿಕೆ, ವಿಶೇಷವಾದಂತ ವಿಶ್ವಾಸ ಯಾರ ಮೇಲೆ? ಕಾಂಗ್ರೆಸ್ ಪಕ್ಷದ ಮೇಲೆ. ಯಾರ ಮೇಲೆ? ಸಿದ್ದರಾಮಯ್ಯ ಅವ್ರ ಮೇಲೆ, ಡಿ.ಕೆ. ಶಿವಕುಮಾರ್ ಅವ್ರ ಮೇಲೆ, ಕಾಂಗ್ರೆಸ್ನ ಇನ್ನಿತರ ಹಿರಿಯ ನಾಯಕರ ಮೇಲೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಬಡವರ ಪರವಾಗಿ ಏನಾದ್ರೂ ಕಾರ್ಯಕ್ರಮ ಘೋಷಣೆ ಮಾಡಿದ್ರೆ ಅದು 100ಕ್ಕೆ 100ರಷ್ಟು ಕಾಂಗ್ರೆಸ್ ಪಕ್ಷ ಜಾರಿಗೆ ತರ್ತದೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸದಿಂದ ಇವತ್ತು 136 ಸೀಟುಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಕೊಟ್ರು. ಇವತ್ತು ಅತ್ಯಂತ ಒಂದು ಬಹುಮತದಿಂದ.